ಭಾರ್ಗವನ ಬಾಹುಬಲ ಭುಜಕೋಟಿಗಳ ತುಂಬಿ ಭೋರ್ಗರೆಯುತಿಹುದಿಲ್ಲಿ ನೋಡಬನ್ನಿ.
ನಮಸ್ಕಾರ. ಸಂಘಶಕ್ತಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸಂಘದ ಗೀತೆಗಳಲ್ಲಿ ಎರಡು ಜನಪ್ರಿಯ ಗೀತೆಗಳ ಬಗ್ಗೆ ಇವತ್ತು ಒಂದೆರಡು ನಿಮಿಷ ಮಾತಾಡೋಣ. ನೋಡಿ, 1982ನೇ ಇಸ್ವಿಯಲ್ಲಿ ಮಂಗಳೂರಿನಲ್ಲಿ ಬಾಳಾಸಾಹೇಬ್ ದೇವರ ಸರಸಂಘ ಚಾಲಕರಾದಂಥ ಬಾಳಾಸಾಹೇಬ್ ದೇವರಸ್ ಅವರ ಪ್ರವಾಸ ಇರುತ್ತೆ, ಕಾರ್ಯಕರ್ತರ ಬೈಠಕ್ ಇರುತ್ತೆ. ಈ ಒಂದು ಬೈಠಕ್ಕಿಗೆ ಶಿವಮೊಗ್ಗದ ಕಾರ್ಯಕರ್ತರು ಸಹ, ಅಂದರೆ ಆ ವಿಭಾಗದವರು ಸಹ ಅಲ್ಲಿ ಸೇರೋದು ಇರ್ತಾರೆ. ಹೀಗಾಗಿ ಎರಡು ವಿಭಾಗಗಳ ಬೈಠಕ್ ಪ್ರವಾಸ ಇರುತ್ತೆ. ಈ ಒಂದು ಕಾರ್ಯಕ್ರಮಕ್ಕೆ ಗೀತೆಯನ್ನು ಬರ್ಕೊಡ್ಬೇಕು ಅಂತ ಬಾಲಕೃಷ್ಣ ಕಾಮತ್ರನ್ನ ಕೇಳ್ಕೊಂಡಾಗ ಅವರು ಈ ಗೀತೆಯನ್ನು ಬರೆದಿದ್ದಾರೆ. ನೋಡಿ, ವಿಶೇಷ ಏನು ಅಂದರೆ ಸಂಗೀತ ಗೀತೆಯನ್ನು ಬರ್ಕೊಡ್ತಾರೆ. ಸಮಯ ಮತ್ತು ಸಂದರ್ಭಗಳು ಯಾವ ರೀತಿ ಇರಬೇಕು ಮತ್ತು ಯಾವ ರೀತಿ ವಿಚಾರಗಳನ್ನು ತಿಳಿಸ್ಬೇಕು ಅನ್ನೋದಕ್ಕೋಸ್ಕರ ಈ ಹಾಡು ಬರೆದಿರೋದು. ಗಮನಿಸಬೇಕು, ಸೂಕ್ಷ್ಮವಾಗಿ ಗಮನಿಸಬೇಕಾಗಿರುವಂಥ ಹಾಡಿದು. ಅದ್ಭುತವಾದ ಗೀತೆ. ಭಾರ್ಗವನ ಬಾಹುಬಲ ಭುಜಕೋಟಿಗಳ ತುಂಬಿ ಅಂತ. ಇದು ನಡೀತಾ ಇರೋದು ಮಂಗಳೂರು, ಪರಶುರಾಮನ ನಾಡು. ಹಾಗಾಗಿ ಅವರು ಆರಂಭ ಮಾಡೋದೇ ಭಾರ್ಗವನ ಬಾಹುಬಲ ಭುಜಕೋಟಿಗಳ ತುಂಬಿ ಅಂತ. ಮುಂದೆ ಬೋರ್ಗೆರುತಿಹುದು ನೋಡ ಬನ್ನಿ, ಸ್ವರ್ಗ ಸದೃಶ ಭವ್ಯ ಭಾರತದ ನಿರ್ಮಿಸುವ ಮಾರ್ಗದಲ್ಲಿ ಯುವಜನತೆ ಸಾಗಿ ಬನ್ನಿ, ಸಾಹಸದ ಇತಿಹಾಸ ರಚಿಸ ಬನ್ನಿ ಅಂತ ಆರಂಭಿಸ್ತಾರೆ. ಎರಡು ಮೂರು ಸಾಲುಗಳಲ್ಲಿ ಮತ್ತು ಎರಡು ಮೂರು ಸ್ಟ್ಯಾನ್ಸರ್ಗಳನ್ನು ಮಾಡಿದಂಥದ್ದು ನಾವು ಗಮನಿಸ್ಬೋದು. ಅದ್ಭುತವಾದ ಪದಪುಂಜಗಳನ್ನು ಈ ಒಂದು ಕವನದಲ್ಲಿ ನಾವು ಗಮನಿಸ್ಕೋಬೇಕಾಗಿರುವಂಥದ್ದು. ನಾನು ಆರಂಭದಲ್ಲೇ ಹೇಳ್ದಂಗೆ ಈ ಬೈಠಕ್ಕಲ್ಲಿ ಶಿವಮೊಗ್ಗ ವಿಭಾಗದ ಕಾರ್ಯಕರ್ತರು, ಹಾಗಾಗಿ ಶಿವಮೊಗ್ಗನೂ ಸಹ ಇಲ್ಲಿ ಸೇರಿಸ್ಕೋಬೇಕು ಅಂತ ಕವಿಗೆ ಅನಿಸುತ್ತೆ. ಹಾಗಾಗಿ ಅದನ್ನು ಹೇಗೆ ಸೇರಿಸ್ತಾನೆ ಅನ್ನೋದನ್ನು ಸ್ವಾರಸ್ಯಕವಾಗಿ ನೋಡಿ. ಕಡೆ ಪ್ಯಾರದಲ್ಲಿ ಹೇಳ್ತಾರೆ, ಬೆಂಬಲವ ನೀಡುತ್ತಿದೆ ಸಹ್ಯಾದ್ರಿ ಶೃಂಗಗಳು. ಸಹ್ಯಾದ್ರಿ ಅಂದರೆ ನಾವು ಬರೋ ಶಿವಮೊಗ್ಗದ ಒಂದು ಸಹ್ಯಾದ್ರಿ ನಾಡು ಅಂತ ಹೇಗೆ ಹೇಳ್ತೀವಿ, ಅದನ್ನು ಕವಿ ಇಲ್ಲಿ ತಗೊಂಡಿರುವಂಥದ್ದು ಗಮನಿಸಬೇಕಾಗಿರೋದು. ಬೆಂಬಲವ ನೀಡುತ್ತಿಹೆ ಸಹ್ಯಾದ್ರಿ ಶೃಂಗಗಳು, ತುಂಬಿಸುವೆ ಸ್ಫೂರ್ತಿಯನ್ನು ಸಾಹಸದ ಕತೆಗಳು, ಸಂಭ್ರಮದೆಂದಿಸಿ ಮೈ ತಳೆವ ನರಸಿಂಹನೆಂಬ ಸಂಘಶಕ್ತಿಯಿಂದ ದೂರ ಹರಿಸ ಬನ್ನಿ ಅಂತ ಇಲ್ಲಿಗೆ ಎಂಡ್ ಮಾಡ್ತಾರೆ. ಹೀಗೆ ಅದ್ಭುತವಾಗಿ ಜೋಡಿಸುವಂಥ ಒಂದು ಪ್ರಯತ್ನದಲ್ಲಿ ಈ ಒಂದು ಪದ್ಯ ಅಥವಾ ಈ ಒಂದು ಗೀತೆಯನ್ನು ಕೇಳ್ಬೋದು. ಸಂಘದ ವಿಶೇಷ ಇರೋದೇ ಹಾಗೆ, ಅನೇಕ ಕಾರ್ಯಕ್ರಮಗಳು ಮತ್ತು ಅನೇಕ ಸಂದರ್ಭಗಳಿಗೆ ತಕ್ಕಂಥ ರಚಿತವಾಗಿರುವಂಥ ಗೀತೆಗಳಲ್ಲಿ ಇದು ಒಂದು ಗೀತೆ. ಸದ್ಯಕ್ಕಿಷ್ಟಿರಲಿ, ಮುಂದಿನ ಹಾಡು ಬಗ್ಗೆ ಮುಂದಿನ ದಿವಸ ತಿಳಿಸ್ಕೊಡ್ತೀನಿ. ನಮಸ್ಕಾರ.